ಮೀನಾ ಮೇಲೆ ಪ್ರಿಯಾ ಕೆಂಗಣ್ಣು, ನಂದಕುಮಾರ್ ಆಸೆಗೆ ಬೀಳುತ್ತಾ ತಣ್ಣೀರು? ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ ನಂದಗೋಕುಲ ಸೀರಿಯಲ್ನಲ್ಲಿ ನಂದಕುಮಾರ್ ಅಂದುಕೊಂಡಂತೆ ಮಾಧವನ ಮದುವೆ ಪ್ರಿಯಾನೊಟ್ಟಿಗೆ ಅದ್ಧೂರಿಯಿಂದ ನೆರವೇರಿದೆ. ಮನೆಗೆ ಹಿರಿಸೊಸೆಯಾಗಿ ಪ್ರಿಯಾ ಕಾಲಿಟ್ಟಿದ್ದಾರೆ. ಆದರೆ ಮನೆಯಲ್ಲಿ ಎಲ್ಲರಿಗೂ ಮೀನಾ ಅಚ್ಚುಮೆಚ್ಚಿನ ಸೊಸೆಯಾಗಿರೋದು ಪ್ರಿಯಾಳಿಗೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ಮನೆ ಮಂದಿಯೆಲ್ಲ ಮೀನಾಳನ್ನ ಹೊಗಳುತ್ತಿರೋದು ಪ್ರಿಯಾಳಿಗೆ ಹೊಟ್ಟೆ ಉರಿಯುವಂತೆ ಮಾಡುತ್ತಿದೆ. ಇದೇ ವಿಚಾರ ನಾಳೆ ದೊಡ್ಡದಾಗಿ ನಂದಗೋಕುಲದಲ್ಲಿ ಬಿರುಕು ಮೂಡುತ್ತಾ ಅನ್ನೋ ಅನುಮಾನ ಹುಟ್ಟಿಕೊಂಡಿದೆ. ಸಂಪೂರ್ಣ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಿದೆ ಅನ್ನೋದನ್ನ ಹೇಳ್ತೇವೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ಗಿರಿಜಾ ಅಣ್ಣಂದಿರು ಮಾಧವನ ಮದುವೆ ತಡೆಯಲು ಮಾಡಿದ ಎಲ್ಲಾ ಪ್ರಯತ್ನಗಳು ವಿಫಲವಾಗಿವೆ. ಆದ್ರೆ ಹೇಗಾದ್ರೂ ಮಾಡಿ ನಂದಕುಮಾರ್ಗೆ ಸಂಕಷ್ಟ ತಂದೊಡ್ಡಬೇಕು ಅನ್ನೋದು ಅವರ ಉದ್ದೇಶವಾಗಿದೆ. ಇತ್ತ ಮನೆಗೆ ಮಾಧವನ ಹೆಂಡತಿ ಪ್ರಿಯಾ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ನೆರವೇರಿದೆ. ಮನೆಗೆ ಬರುವ ಸೊಸೆಗೆ ಹಾಲು ಉಕ್ಕಿಸೋ ಶಾಸ್ತ್ರ ಮಾಡಲಾಗಿದೆ. ಮನೆಯ ಗೋಡೆ ಮೇಲೆ ಮೊದಲು ಮದುವೆಯಾಗಿ ಬಂದಿದ್ದು ಪ್ರಿಯಾ ಅಲ್ಲ, ಮೀನಾ, ಹಾಗಾಗಿ ಅವಳೇ ಈ ಮನೆಯ ಹಿರಿಸೊಸೆ ಅಂತ ನಂದಕುಮಾರ್ ಹೇಳಿದ್ದಾರೆ. ಇದು ಪ್ರಿಯಾಗೆ ಇಷ್ಟವಾಗಿಲ್ಲ. ನಂತರ ಆಕೆಗೆ ವಲ್ಲಭನಿಂದ ಪ್ರೀತಿಯ ವಾಚ್ನ ಗಿಫ್ಟ್ ಸಿಕ್ಕಿದ್ದು ಇದೂ ಕೂಡ ಪ್ರಿಯಾಗೆ ಸಹಿಸಿಕೊಳ್ಳಲು ಆಗ್ತಿಲ್ಲ. ಮನೆಯಲ್ಲಿ ಏನೆಲ್ಲ ಆಯ್ತು ಅನ್ನೋದನ್ನ ತನ್ನ ತಾಯಿ ವೀಣಾಗೆ ಕರೆ ಮಾಡಿ ಪ್ರಿಯಾ ಹೇಳಿದ್ದಾಳೆ. ಅದೆಷ್ಟೋ ಸಂಸಾರದಲ್ಲಿ ಹೆಣ್ಣು ಕೊಟ್ಟ ಅತ್ತೆ ಕಡೆಯಿಂದಲೇ ಮನೆ ಮುರಿಯೋ ಕೆಲಸಗಳು ನಡೆದಿವೆ ಅನ್ನೋದನ್ನ ನೋಡಿದ್ದೇವೆ, ಕೆಲವರು ಹೇಳೋದನ್ನ ಕೂಡ ಕೇಳಿದ್ದೇವೆ. ಆದ್ರೆ ಎಲ್ಲರೂ ಹಾಗಿರೋದಿಲ್ಲ. ಆದ್ರೆ ವೀಣಾಗೆ ತಮ್ಮ ಮಗಳು ಮಾತ್ರ ಚೆನ್ನಾಗಿರ್ಬೇಕನ್ನೋ ಸ್ವಾರ್ಥ ಇದೆ. ಇನ್ನು ಪ್ರಿಯಾ ಮಾತಿಗೆ ಉತ್ತರಿಸೋ ವೀಣಾ, ನೀನು ಆ ಮನೆ ಹಿರಿಸೊಸೆ, ನೀನು ಹೆಚ್ಚಿನ ಮರ್ಯಾದೆ ನಿನಗೆ ಸಿಗಬೇಕು, ಮೀನಾ ಹಾಗೂ ಅಮೂಲ್ಯಳಿಗೆ ನಾನು ಹೇಳಿದಂತೆ ಪಾಠ ಕಲಿಸುವಂತ ಚಾಡಿ ಚುಚ್ಚಿಕೊಟ್ಟಿದ್ದಾರೆ. ಇತ್ತ ನನ್ನ ಮನೆ ತುಂಬು ಸಂಸಾರ ಆಯಿತು ಅಂತ ನಂದಕುಮಾರ್ ಖುಷಿಯ ಕಣ್ಣೀರು ಹಾಕಿದ್ರು. ಇತ್ತ ಪ್ರಿಯಾ ತಾಯಿ ಒಟ್ಟಿಗೆ ಸೇರಿ ಮನೆ ಮುರಿಯೋ ಕೆಲಸ ಮಾಡುತ್ತಾಳ ಅಂತ ತಿಳಿದಿಲ್ಲ. ಮುಂದೆ ಗೊತ್ತಾಗುತ್ತೆ, ಕಾದ್ ನೋಡ್ಬೇಕಾಗಿದೆ. ಮನೆಯಲ್ಲಿ ಪ್ರತಿಯೊಬ್ಬರೂ ಮೀನಾಗೆ ಹೆಚ್ಚಿನ ಪ್ರೀತಿ ತೋರಿಸುತ್ತಿರೋದಕ್ಕೆ ಪ್ರಿಯಾಗೆ ಕೋಪ ಬರ್ತಿದೆ. ಇನ್ನು ರೂಮ್ ಡೆಕೋರೇಷನ್ ವೇಳೆ ಪತಿ ಕೇಶವನ ಜೊತೆಗೆ ಮೀನಾ ಡ್ಯಾನ್ಸ್ ಮಾಡಿದ್ದಂತೂ ಪ್ರಿಯಾಗೆ ಕೆಂಡದಂತ ಕೋಪ ತರಿಸಿದೆ. ಮುಂದೆ ನಂದಕುಮಾರ್ ಮೂವರು ಸೊಸೆಯಂದಿರ ಜೊತೆಗೆ ಹೇಗೆ ತನ್ನ ಕೂಡು ಕುಟುಂಬವನ್ನ ನಿಭಾಯಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.